ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಗೃಹಲಕ್ಷ್ಮಿಯರಿಗೆ ಏನಾದ್ರೂ gruhalakshmi ಯೋಜನೆ ಹಣ ಬರುತ್ತಾ, ಸೊ ಏನು ಅಂತ ಕೇಳೋದಾದ್ರೆ, gruhalakshmi ಯೋಜನೆಯ ಹಣದ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ gruhalakshmi ಯೋಜನೆ ಸಂಘಗಳಂತ ಮಾಡ್ತಾ ಇದ್ದಾರೆ. gruhalakshmi ಯೋಜನೆಯ ಅಂದ್ರೆ ಯಾರ್ಯಾರು ಮಹಿಳೆಯರು ಇರ್ತೀರಾ, ಸೊ ಅವ್ರಿಗೆ ಮಾತ್ರನೇ ಅನ್ವಯಿಸುವಂತದ್ದು. ಏನಪ್ಪ ಈ ತರ ಸಂಘ ಏನ್ ಮಾಡ್ತಾ ಇದ್ದಾರೆ ಸರ್ಕಾರ ಅನ್ನೋದೆಲ್ಲ ನೀವು ಕೂಡ ಕೇಳ್ತೀರಾ, ನಿಮ್ಗೆ ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಗೊತ್ತೇ ಇರೋದಿಲ್ಲ. gruhalakshmi ಯೋಜನೆಯ ಅಡಿಯಲ್ಲಿ ಅಂದ್ರೆ ಸಂಘಗಳನ್ನ ತರ್ತಾರೆ, ಸಾಲ ಸೌಲಭ್ಯ ಕೊಡ್ತಾರೆ ಅಂತ ಅಂದ್ಬಿಟ್ಟು ಮಾಹಿತಿನ ಸರ್ಕಾರ ಆಗ್ಲಿಂದನೂ ಕೂಡ ಕೊಡ್ತಾ ಇದ್ರು. ಸೊ ಮೂರು ಲಕ್ಷದವರೆಗೂ ಕೂಡ ನಿಮ್ಗೆ gruhalakshmi ಯೋಜನೆಯ ಸಂಘದಲ್ಲಿ ಸಿಗ್ತಾ ಇರುವಂತದ್ದು. ಹಾಗಿದ್ರೆ ಈ ಒಂದು ಸಂಘದಲ್ಲಿ ನಾವು ಸೇರ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು Kavya, ಮತ್ತೆ ಹೇಗೆ ನಾವು ಹಣನ ಪಡ್ಕೋಬೇಕು, ಸಾಲನ, ಮತ್ತೆ ಯಾವ ರೀತಿಯಾಗಿ ನಾವು ಅಂದ್ರೆ ಏನಾದ್ರೂ ಬಡ್ಡಿ ಕಟ್ಬೇಕಾ ಏನು, ಇದ್ರ ಇದ್ರ ಬಗ್ಗೆ ತುಂಬಾ ಜನ ಕೇಳ್ತೀರಾ. ಯಾಕಂದ್ರೆ ಸರ್ಕಾರ ಹೊಸದಾಗಿ ಈ ಒಂದು ಅಂದ್ರೆ ಸಂಘನ ತಗೊಂಡ್ ಬರ್ತಾ ಇರೋದ್ರಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಡೌಟ್ ಅನ್ನೋದು ಇದ್ದೇ ಇರುತ್ತೆ. ಮತ್ತೆ ಏನಾದ್ರೂ ಆಧಾರಗಳನ್ನ ಕೇಳ್ತಾರ ಏನು ಅಂತ ಅನ್ಬಿಟ್ಟು, ಈ ಸಂಘದಲ್ಲಿ ಯಾವ ರೀತಿಯಾದಂತಹ ದಾಖಲೆಗಳನ್ನ ಕೇಳ್ತಾರೆ, ಮತ್ತೆ ನಾವ್ ಹೇಗೆ ಸೇರ್ಕೋಬೇಕು ಸಂಘಕ್ಕೆ, ಮತ್ತೆ ಮೂರ್ ಲಕ್ಷ ಸಾಲನ ಯಾವ ರೀತಿ ಕೊಡ್ತಾರೆ ಏನು ಅಂದ್ಬಿಟ್ಟು ನಾನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ಯಾವ ದಿನಾಂಕದಿಂದ ಈ ಒಂದು ಸಂಘ ರಿಲೀಸ್ ಆಗ್ತಾ ಇದೆ ಸರ್ಕಾರದ ಮುಖಾಂತರ ಅಂತ ಅನ್ಬಿಟ್ಟು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಗೃಹಲಕ್ಷ್ಮಿಯ ಸಂಘಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಸರ್ಕಾರದ ಮುಖಾಂತರ ಗೃಹಲಕ್ಷ್ಮಿಯರಿಗೆ gruhalakshmi ಯೋಜನೆಯ ಹಣ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಬರ್ಬೇಕಾಗಿರುವಂತದ್ದು ಇನ್ನೂ ಕೂಡ ಬಂದಿಲ್ಲ. ಇವಾಗ ಇಪ್ಪತ್ತ್ ಮೂರನೇ ಕಂತಿನ ಹಣ ಬರ್ಬೇಕಾಗತ್ತೆ. ಈ ತಿಂಗಳ ಅಂದ್ರೆ ಈ ತಿಂಗಳ ಎಂಡಿಂಗ್ ಅಲ್ಲಾದ್ರೂ ಬರ್ಬೋದು ಅಥವಾ ಇವಾಗ್ಲಾದ್ರೂ ಬರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ಯಾವುದೇ ನಿಗದಿ ದಿನಾಂಕ ಅನ್ನೋದನ್ನ ಫಿಕ್ಸ್ ಮಾಡಿಲ್ಲ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಯಾವುದೇ ತರ ಸ್ಪಷ್ಟನೆನ ಕೊಟ್ಟಿಲ್ಲ. ಈಗ ಇಪ್ಪತ್ತ್ ಮೂರನೇ ಕಂತಿನ ಹಣ ಬರುವಂತದ್ದು ಸೊ ಬರ್ಬೇಕಾಗಿದೆ ನವೆಂಬರ್ ತಿಂಗಳಲ್ಲಿ, ಎಂಡಿಂಗ್ ಅಲ್ಲಾದ್ರೂ ಬರ್ಬೋದು ಅಥವಾ ಸ್ಟಾರ್ಟಿಂಗ್ ಅಲ್ಲಾದ್ರೂ ಬರ್ಬೋದು, ಹೇಳೋದಕ್ಕಾಗೋದಿಲ್ಲ. ಸೊ ಇದ್ರ ಬಗ್ಗೆ ಯಾವುದೇ ತರ ನಿಗದಿ ದಿನಾಂಕ ಇಲ್ಲದೆ ಇರೋ ಕಾರಣ ನಾನು ಕೂಡ ಹೇಳೋದಕ್ಕಾಗೋದಿಲ್ಲ. ಈಗ gruhalakshmi ಯೋಜನೆಯ ಅಂದ್ರೆ ಸಂಘಕ್ಕೆ ಸಂಬಂಧಪಟ್ಟಂತೆ ಯಾವ ದಿನಾಂಕದಲ್ಲಿ ಸಂಘ ಬಿಡುಗಡೆ ಆಗ್ತಾ ಇದೆ ಅನ್ನೋದಾದ್ರೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನ ಮೇಲ್ಗಡೆ ಬಿಡುಗಡೆ ಆಗ್ತಾ ಇರುವಂತದ್ದು ಸರ್ಕಾರದ ಮುಖಾಂತರ. ಈ ಒಂದು ಸಂಘಕ್ಕೆ ಯಾರ್ಯಾರು ಸೇರ್ಬೋದು Kavya ಅಂತ ನೀವು ಕೂಡ ಕೇಳ್ಬೋದು. ಸೊ ಈ ಒಂದು ಸಂಘಕ್ಕೆ ಬಂದು ಗೃಹಲಕ್ಷ್ಮಿಯರಿಗೆ ಮಾತ್ರನೇ ಅರ್ಹತೆ ಇರುತ್ತೆ ಈ ಒಂದು gruhalakshmi ಸಂಘಕ್ಕೆ ಸೇರೋದಕ್ಕೆ.
ಯಾವ ರೀತಿಯಾಗಿ ಸೇರ್ಬೇಕು ಅನ್ನೋದಾದ್ರೆ ಸರ್ಕಾರದ ಮುಖಾಂತರ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ನ ಬಿಡ್ತಾರೆ, ಅಲ್ಲಿ ನೀವು ಸೇರ್ಕೋಬೇಕಾಗತ್ತೆ. ಈಗಾಗಲೇ ಒಂದು ಐದ್ ಸಾವಿರಕ್ಕಿಂತ ಹೆಚ್ಚು ಜನ ಮಹಿಳೆಯರು ಈಗಾಗಲೇ ಸೇರ್ಕೋಬೇಕು ಅನ್ನುವಂತಹ ನಿರ್ಧಾರದಲ್ಲಿ ಕೂಡ ಇದ್ದಾರೆ. ಈ ಒಂದು ಸಂಘದಲ್ಲಿ ಯಾವ ರೀತಿಯಾಗಿ ಮಹಿಳೆಯರಿಗೆ ಬೆನಿಫಿಟ್ಸ್ ಆಗತ್ತೆ ಅಂತಂದ್ರೆ, ನೀವು ಕೂಡ ತಿಂಗಳ ತಿಂಗಳ ಇಷ್ಟಿಷ್ಟು ಹಣ ಅಂತ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಎಷ್ಟು ಹಣ ಏನು ಅಂತ ಅದ್ರ ಬಗ್ಗೆ ಇನ್ನೂ ನನಗೆ ಕ್ಲಾರಿಟಿ ಸಿಕ್ಕಿಲ್ಲ, ಸೊ ಅದರಿಂದ ನಾನು ಹೇಳ್ತಾ ಇಲ್ಲ. ಅಂದ್ರೆ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೇಕಾಗತ್ತೆ. ತುಂಬಾ ಜನ ಆ ಒಂದು ಸಂಘಕ್ಕೆ ಸೇರ್ಕೊಂಡಿರ್ತಾರೆ. ಇವಾಗ ಯಾರ್ಯಾರಿಗೆ ಸಾಲ ಸೌಲಭ್ಯ ಬೇಕು ಅಂತ ಇರುತ್ತೋ ಸೊ ಅವರೆಲ್ಲ ಅಲ್ಲಿ ಅಪ್ಲಿಕೇಶನ್ಸ್ ಹಾಕ್ತಾರೆ. ಅವಾಗ ಅವ್ರಿಗೆ ಸಾಲನ ಅಂದ್ರೆ ನೀವು ಕಟ್ಟುವಂತ ಹಣದಲ್ಲೇ ಸಾಲನ ಕೊಡುವಂಥದ್ದು. ಸರ್ಕಾರದ ಕಡೆಯಿಂದ ಯಾವುದೇ ತರ ಹಣ ಕೊಡೋದಿಲ್ಲ. ಅಂದ್ರೆ ಇವಾಗ ತುಂಬಾ ಜನ ಮಹಿಳೆಯರು ಸೇರ್ಕೊಂಡು ಒಂದು ಸಂಘ ಮಾಡ್ಕೊಂಡಿರ್ತೀರ ಅಲ್ವಾ ಗೌರ್ಮೆಂಟ್ ಕಡೆಯಿಂದನೇ. ಸೊ ಆ ಸಂಘದಲ್ಲಿ ತುಂಬಾ ಜನ ಅಂದ್ರೆ ಸಾಲ ಸೌಲಭ್ಯನ ತಗೋಬಹುದು, ಮತ್ತೆ ರಿಟರ್ನ್ಸ್ ಕೂಡ ಕಟ್ಬೇಕಾಗತ್ತೆ. ನೀವು ಪ್ರತಿ ತಿಂಗಳಾದ್ರೂ ಕಟ್ಕೊಂಡು ಹೋಗ್ಬೋದು. ಸೊ ಆ ರೀತಿ ಕೂಡ ಚಾನ್ಸಸ್ ಇಲ್ಲಿ ಇರುತ್ತೆ. ಈಗ gruhalakshmi ಯೋಜನೆ ಸಂಘಕ್ಕೆ ಸೇರೋದಕ್ಕೆ ಏನೇನ್ ದಾಖಲೆಗಳು ಬೇಕು ಏನು ಅಂದ್ಬಿಟ್ಟು ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಅಪ್ಲಿಕೇಶನ್ಸ್ ಹಾಕ್ಬೇಕು ಅಂದ್ರೆ ಸಂಘಕ್ಕೆ ಸೇರ್ಕೋಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲಾ ಮಾಹಿತಿನೂ ಕೂಡ ನಾನು ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಮೇಲೆ ಈ ಒಂದು gruhalakshmi ಸಂಘ ಬಿಡುಗಡೆ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಸರ್ಕಾರದ ಮುಖಾಂತರನೇ ಅಂದ್ರೆ ಒಂದು ರೀತಿಯಲ್ಲಿ ಅವರನ್ನೇ ಅಫಿಷಿಯಲ್ ಆಗಿ ತಿಳಿಸಿರುವಂತದ್ದು. ಈಗ ಎಲ್ಲ ಮಹಿಳೆಯರು ಕೂಡ ನಾವು ಈ ಒಂದು ಸಂಘಕ್ಕೆ ಸೇರ್ಕೋತೀವಿ ಸೇರ್ಕೋತೀವಿ ಯಾಕಂದ್ರೆ ಮೂರ್ ಲಕ್ಷ ಸಾಲ ಸೌಲಭ್ಯ ನಿಮ್ಗೆ ಸಿಗ್ತಾ ಇರುವಂತದ್ದು. ಸೊ ಆದ್ರಿಂದ ಬಿಸ್ನೆಸ್ ಮಾಡುವಂತಹ ಮಹಿಳೆಯರು ಮತ್ತೆ ಏನಾದ್ರೂ ಒಂದ್ ಸ್ವಂತ ವ್ಯಾಪಾರ ಮಾಡ್ಕೋಬೇಕು ಅನ್ನೋರ್ಗೆ ಈ ಒಂದ್ ಸಂಘ ಅಂದ್ರೆ ಯೂಸ್ ಆಗುತ್ತೆ. ಈ ಒಂದ್ ಸಂಘ ಒಂದು ಸೇಮ್ ಸ್ವಸಹಾಯ ಸಂಘ ತರನೇ ಬರ್ತಾ ಇರುವಂತದ್ದು. ಅಂದ್ರೆ ನಿಮ್ಮಿಂದ ಹಣನ ತಗೊಂಡು ಅದನ್ನೇ ಯಾರಿಗೆ ಅವಶ್ಯಕತೆ ಇರುತ್ತೆ, ಸಾಲ ತಗೋಬೇಕು ಅಂತ ಇರ್ತಾರೆ, ಅವರಿಗೆ ಉಪಯೋಗ ಮಾಡ್ಕೊಡ್ತಾರೆ. ಕೊನೆಗೆ ನಿಮಗೆ ಎಷ್ಟು ನೀವು ಸಂಘದಲ್ಲಿ ಅಮೌಂಟ್ ಕಟ್ಟಿರ್ತೀರೋ ಸೊ ಅದೇ ತರನೇ ರಿಟರ್ನ್ಸ್ ನಿಮಗೆ ಬಡ್ಡಿ ಜೊತೆಗೆ ಕೂಡ ಸಿಗುವಂತದ್ದು. ಸೊ ಈ ರೀತಿಯಾದಂತಹ ಸಂಘನ gruhalakshmi ಯೋಜನೆಯ ಕಡೆಯಿಂದ ಮಾಡ್ತಾ ಇರುವಂತದ್ದು gruhalakshmi ಸಂಘ ಅಂತ ಅನ್ಬಿಟ್ಟು. ನಿಮ್ಗೆ ಈ ಒಂದು ಸಂಘ ಯೂಸ್ ಆಗತ್ತಾ ಏನು ಅಂತ ಅನ್ಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ. ನಿಮ್ ಕಮೆಂಟ್ ನ ತುಂಬಾ ಜನ ನೋಡ್ತಾ ಇರ್ತಾರೆ. ಸೊ ಅದರಲ್ಲಿ ಅವರು ಕೂಡ ನಿಮ್ಮ ಕಮೆಂಟ್ ನೋಡ್ಬೋದು. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನಿರುತ್ತೆ ಅಂತ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಸೊ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ನಾನು gruhalakshmi ಸಂಘಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದನ್ನು ಕೂಡ ಹೇಳ್ತೀನಿ. ಏನೇನ್ ದಾಖಲೆಗಳು ಬೇಕಾಗತ್ತೆ, ಏನ್ ಅರ್ಹತೆಗಳನ್ನ ಹೊಂದಿರ್ಬೇಕಾಗತ್ತೆ. ಅರ್ಹತೆ ಮೀನ್ಸ್ ಅಂತ ಅಂದ್ರೆ ಇಲ್ಲಿ gruhalakshmi ಯೋಜನೆಗೆ ಸೇರಿರೋರು ಎಲ್ಲರೂ ಕೂಡ ಅಂದ್ರೆ ಈ ಒಂದು ಸಂಘಕ್ಕೆ ಸೇರ್ಕೋಬಹುದು. ಅಂದ್ರೆ ಅದ್ರಲ್ಲಿ ಏನ್ ರಿಸ್ಟ್ರಿಕ್ಷನ್ ಏನ್ ಇರೋದಿಲ್ಲ, ಇಂಥವ್ರೇ ಸೇರ್ಕೋಬೇಕು ಇಂಥವ್ರೆ ಸೇರ್ಕೋಬಾರ್ದು ಅಂತ ಏನಿರೋದಿಲ್ಲ. gruhalakshmi ಯೋಜನೆಗೆ ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕಿದ್ದೀರಾ, gruhalakshmi ಯೋಜನೆ ಹಣ ಯಾರ್ಯಾರು ಪಡ್ಕೊಂತಾ ಇದ್ದೀರಾ, ಸೊ ಅವರೆಲ್ಲರೂ ಕೂಡ ಇವನ್ ಅವರೆಲ್ಲರೂ ಕೂಡ gruhalakshmi ಅಂದ್ರೆ ಸಂಘಕ್ಕೆ ಸೇರ್ಬೋದು ಅಂತ ಕೂಡ ನಾನು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ಮಾಡಿ ನಿಮಗೆ ಸಂಪೂರ್ಣವಾಗಿ ದಾಖಲೆಗಳು ಮತ್ತೆ ಯಾವ ರೀತಿಯಾಗಿ ಸಂಘಕ್ಕೆ ಸೇರ್ಕೋಬೇಕು ಏನು ಅದೆಲ್ಲ ನಾನು ಪ್ರತಿಯೊಂದನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.